I know what's on your mind. We do this all the time. We fight and then we're fine. You know I'm yours, you're mine. Oh, mine, I'm yours, you're mine. Oh, mine, oh, mine, I'm yours, you're mine. Oh, mine.
ಕತ್ತಿನೂ ಇಟ್ಕೊಂಬಪ್ಪ.
ಹ್ಞೂ ಹಾಂ, ಇಟ್ಕೊಬಿಟ್ಟ.
ಓಕೆ.
ಓಕೆ, ಇಲ್ಲಿ ಈಗ ನಾವು ಗಣಪತಿ ತರಕ್ಕೆ ಹೊರಟಿದ್ದೀವಿ. ಅದಕ್ಕೆ ಎಲ್ಲ ಸ್ವಲ್ಪ ಅದಕ್ಕೆ ಹೂವು ಮತ್ತು ಅವ್ರಿಗೆ ಕೊಡೋಕ್ಕೆ ಒಂದು ಕೊಬ್ಬರಿದು ಒಣಕೊಬ್ಬರಿ ಮತ್ತು ಬಾಳೆ ಎಲೆ, ವೀಳ್ಯದೆಲೆ ಎಲ್ಲ ಇಟ್ಕೊಂಡಿದ್ದೀವಿ. ಗಣ ಗಣಪತಿ ಈಗ ತಂದಿಟ್ಬಿಟ್ರೆ ಮುಗೀತು, ನಾಳೆ ಕೂಡ.
ಅರ್ಧ ಕೆಲಸ.
ಆಮೇಲೆ ಗಣಪತಿ ತರೋಣ ಅಂತ ಹೊರಟ್ವಿ. ಮುಂಚೆ ಎಲ್ಲ ಎಲ್ಲರೂ ಮುಂಚೆ ಬಂದಿರೋರು ಎಲ್ಲ ಒಟ್ಟಿಗೆ ಹೋಗ್ತಿದ್ವಿ ನಾವು ಗಣಪತಿ ತರಕ್ಕೆ. ಅವ್ರು ಬಂದಮೇಲೆ ಹೋಗಿ ತರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಗಣಪತಿ ಮುಂಚೆನೇ ತಂದಿಟ್ಬಿಡೋಣ ಅಂತ ಹೋದ್ವಿ. ಹಾಗೆ ಬರ್ತಾ ಹೂವುಗಳು ತೊಗೊಂಡ್ವಿ. ಓಕೆ, ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಮನೆಗೆ.
ಪಟ ಕೊಡು.
ತ್ರೀ ಸೆವೆಂಟಿ ಸೆವೆನ್ ಇಟ್ಟು ಹೋಗಿದ್ವಿ ಗೌರಿನೂ ನಾವು.
ಈಗ ಗೌರಿ ಗೌರಿ
Seventy seven.
ಏನಪ್ಪ, ಇದೊಂದು ಗೌರಿ ಇತ್ತು ನೋಡಿ ಇತ್ತು.
ಸರಿ, ಇರಲಿ ಇರಲಿ. ಕೈ ಹುಷಾರು, ಬೇಸ್ ಮಾತ್ರ ಹಿಡ್ಕೊಳ್ಳಿ, ಕೈ ಟಚ್ ಮಾಡಬೇಡಿ. ಆಗುತ್ತಲ್ಲ?
Thank thank you sir.
Sir two zero eight eight ಕೆಳಗಡೆ.
ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ರೀಸನ್ ಸಿಕ್ಕಾಪಟ್ಟೆ ರಶ್ಶು, ಗಾಡಿ ಬೇರೆ ತುಂಬ ದೂರ ಬಿಟ್ಟಿದ್ವಿ. ಸೊ ಅಲ್ಲಿ ಗಾಡಿ ತನಕ ತಗೊಂಬರೋದೇ ಕಷ್ಟ ಆಗಿತ್ತು, ಗಣಪತಿ ತುಂಬ ವೇಟ್ ಇತ್ತು.
ಕೂತಲ್ಲಿ ಪಟ್ಟದ ಬಿಡ್ಸೋದು ಸಾಕು. ಹೊಡೋದಾ?
ಓಂ ಗಂ ಗಂ ಗಣಪತಿ ನಮಃ. ಓಂ ಗಂ ಗಂ ಗಣಪತಿ ನಮಃ.
ಹಾಂ, ಇವಾಗ ಗಣಪತಿ ತಂದು ಎಲ್ಲ ಇಟ್ಟಾಯಿತು. ಈಗ ನೆಕ್ಸ್ಟು ಮಧ್ಯಾಹ್ನದ ಅಡುಗೆ ಮಾಡ್ಬೇಕು ನಾನು. ಅವಳು ನನಗೆ ಹೆಲ್ಪ್ ಮಾಡ್ತಾಳೆ. ಇನ್ನೇನು ಅಡುಗೆಗೆ ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಡೆಕೋರೇಷನ್ನವರು ಫೋನ್ ಮಾಡಿದ್ರು, ಬಂದುಬಿಡ್ತೀವಿ ಮೇಡಮ್, ಯಾಕಂದರೆ ಮತ್ತೆ ನೈಟ್ ಆಗ್ತಾ ಹೋದರೆ ಲೇಟ್ ಆಗಿಬಿಡುತ್ತೆ ಅಂದರು. ಸೊ ನಾನು ಅದನ್ನು ಫಸ್ಟು ಗ್ರೀನ್ಸ್ ಹಾಕಿ ಹೋಗ್ತೀವಿ ನಾವು, ಎಲ್ಲ ಸ್ಟ್ಯಾಂಡೆಲ್ಲ ರೆಡಿ ಮಾಡಿಟ್ಟು ಹೋಗ್ತೀವಿ, ಫ್ಲವರ್ಸ್ ಮಾತ್ರ ಬಂದು ನೈಟ್ ಬಂದು ಹಾಟೋ ಹಾಕೋಗ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರದ್ದು ವರ್ಕ್ ಸ್ಟಾರ್ಟ್ ಆಯಿತು. ಫಸ್ಟು ನಾವು ಹಾಲಲ್ಲಿ ಇಡಬೇಕು, ಡೈನಿಂಗ್ ಹಾಲಲ್ಲಿ ಇಡಬೇಕು ಅನ್ನೋದೇ ದೊಡ್ಡ ಡಿಸ್ಕಷನ್ನು, ಎಲ್ಲಿಡೋದು. ಸೊ ನಾವು ಲಾಸ್ಟ್ ಟೈಮು ಹಾಲಲ್ಲಿ ಇಟ್ಟಿದ್ವಿ, ಊಟಕ್ಕೆಲ್ಲ ಸ್ವಲ್ಪ ನಮಗೆ ಕಂಜೆಸ್ಟೆಡ್ ಆಯಿತು ಅಂತ ಹೇಳಿ ಈ ಸಲ ಡೈನಿಂಗ್ ಹಾಲಲ್ಲಿ ಇಟ್ವಿ ನಾವು. ಸೊ ಅಲ್ಲಿ ಇಟ್ಟರೆ ನಮಗೆ ಊಟಕ್ಕೆ ಹಾಲಲ್ಲಿ ತುಂಬ ಸ್ಪೇಸ್ ಸಿಗುತ್ತೆ ಅಂತ. ಫಸ್ಟಿಗೆ ಈ ಕಲರ್ ಹಾಕಿದ್ರು, ನಮಗೆ ಯಾಕೋ ಈ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ನೆಕ್ಸ್ಟು ಈ ಕಲರ್ ಒಂದ್ಸಲ white colour, full white colour ಹಾಕ್ಸಿದ್ವಿ. ಇದು ನಮಗೆ ಸೂಟ್ ಅಂತ ಅನ್ನಿಸ್ತು. ಈ ಕಡೆ ಅದ್ರ ಪಾಡಿ ಅದ್ರ ಡೆಕೋರೇಷನ್ ನಡೀತಾ ಇತ್ತು. ಆ ಕಡೆ ನಾನು ಅಡುಗೆನೂ ಸ್ಟಾರ್ಟ್ ಮಾಡಿದ್ದೆ, ಮಧ್ಯಾಹ್ನದಿದ್ದೆ ಆ್ಯಕ್ಚುಲಿ ಇದು. <clears throat> ಮಧ್ಯಾಹ್ನ ಬರೀ ಪಲಾವ್ ಮಾಡಿದ್ದೆ ನಾನು ಅಷ್ಟೇ. ಸೊ ಈ ಕಡೆ ಅವ್ರ ಡೆಕೋರೇಷನ್ನು ಒಂದು ಗ್ರೀನ್ಸ್ ಮಾತ್ರ ಹಾಕೋಗ್ತೀವಿ ಅಂತ ಹೇಳಿ ಫುಲ್ ಜಸ್ಟ್ ಬಾರ್ಡ್ರು ಥರ. ಇಬ್ಬರು ಬಂದಿರೋದ್ರಿಂದ ಒಬ್ಬರು ಮೇನ್ ಡೋರು, ಒಬ್ಬರು ಒಳಗಡೆ, ಮತ್ತು ದೇವ್ರ ಮನೆ ಬಾಗಿಲು, ಮೂರು ಕಡೆ ನಾವು ಮಾಡಿಸಿದ್ದು. ಜಸ್ಟ್ ಈ ಥರ ಗ್ರೀನ್ಸ್ ಹಾಕೋಗಿದ್ರು. ಆಮೇಲೆ ಎಲ್ಲ ಫುಲ್ ನೀಟಾಗಿ ಒಂದ್ಸಲ ಮನೇನ ಫುಲ್ ಒಂದ್ಸಲ ನೀಟ್ ಮಾಡಿದ್ವಿ. ನೀಟ್ ಮಾಡಬೇಕಾದ್ರೇ ನಮಗೆ ಕೊರಿಯರಲ್ಲಿ ಪಾಪುದು ಹಾಫ್ ಸ್ಯಾರಿ ಫಂಕ್ಷನ್ದು ಪೆನ್ ಡ್ರೈವ್ನು ಬಂತು. ಸೊ ಒಂದ್ಸಲ ನೋಡಿಬಿಡೋಣ, ಅದು ಕ್ಯೂರಿಯಾಸಿಟಿ ಅಲ್ವಾ ಹೇಗೆ ಬಂದಿರುತ್ತೆ ಅಂತ. ನಾವು ಮಾಡಿದ್ದು ಶಿವಮೊಗ್ಗದಲ್ಲಿ ತುಂತುರು ರೆಸಾರ್ಟಲ್ಲಿ. ವೀಡಿಯೋ ಮಾತ್ರ, ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಗಿದೆ.
ಹೋಗೋ.
ಫಾಲ್ಸ್ ತೋರಿಸ್ತಂತಾಳೀಗ. ಗೋ ಗೋ
ಬಿಟ್ರು ಫ್ರೆಂಡ್ಸ್ ನಮ್ಮ ಪಪ್ಪನ ಮೆಹಂದಿನ. ಇಲ್ಲ, ಆಕ್ಚುಲಿ ನೋಡಿ
ಹಿಂಗೆ ನೋಡೋಣ. ಸೂಪರ್ ಪುಟ.
ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಮೆಹಂದಿನ ಹಾಳು ಮಾಡಿಬಿಟ್ರು. ನನ್ನ ಪಾಡಿ ನಾನು ಬರ್ತಿದ್ದೆ, ಹಾಲಿನ ಪ್ಯಾಕೆಟು ಬೇಕು ಬೇಕು ಅಂತ ಟಚ್ ಮಾಡ್ಸಿದ್ರು, ಹಾಳು ಮಾಡಿಬಿಟ್ರು.
<laughs> ಏನಾಗಲ್ಲ ಅದು.
ಏನಾಗಲ್ಲ, ಡಸಂಟ್ ಮ್ಯಾಟರ್, ಇಷ್ಟಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳೋಣ ಅಂತ ಹುಡುಗಿ ಅಲ್ಲ ನಾನು.
ಹಾಂ, ಗಣಪತಿ ಬಂದಮೇಲೆ ಮನೆಗೆ ಬಾಗಿಲು ಹಾಕ್ಕೊಂಡು ಹೋಗಬಾರ್ದು ಅಂತಾರೆ. ಸೊ ಅವ್ರ ಅಪ್ಪ ಮಗಳು ಹೋಗ್ಬಿಟ್ಟೆ ಮೆಹಂದಿ ಹಾಕ್ಸ್ಕೊಂಡು ಬಂದರು. ಮತ್ತು ಸೆಕೆಂಡ್ ರೌಂಡು ಸಂಜೆ ಆಗಿತ್ತಲ್ಲೇ ಅವರು ಫ್ಲವರ್ ಡೆಕೋರೇಷನವರು ಬಂದುಬಿಟ್ಟು ಸೊ ಫ್ಲವರ್ಸ್ ಹಾಕೋಕ್ಕೆ ಬಂದರು. ನಮ್ಮಲ್ಲಿ ಯಾವುದೇ ಹಬ್ಬ ಆಗಲಿ ಫಸ್ಟ್ ಹಾಕಿದೆ ಲೈಟು. ಮೋನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಎಲ್ಲ. ಅವ್ರ ಕೆಲಸನೂ ಫ್ಲವರ್ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ರು.
I know what's on your mind. We do this all the time. We fight and then we're fine. You know I'm Yours, you're mine. Oh mine, I'm yours, you're mine. Oh mine, oh mine, I'm yours, you're mine. Oh mine. Why you keep on?
ಈಗ ಎಲ್ಲ ಆಯಿತು, ಡೆಕೋರೇಷನ್ ಮುಗೀತು. ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಎಲ್ಲರೂ ಅಮ್ಮ ಅವರೆಲ್ಲ ಬಂದರು. ಮೋನ ಕರ್ಕೊಂಬರಕ್ಕೆ ಹೋದ್ರು ರೈಲ್ವೆ ಸ್ಟೇಷನ್ಗೆ. ಸೊ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಇಲ್ಲಿ ದಾಲು ಹತ್ರ ಬಾ, ದಾಲ್ ಆಗಿದೆ. ಸೆಕೆಂಡು ಇಲ್ಲಿ ಹೀರೆಕಾಯ್ದು ಮತ್ತು ಹೀರೆಕಾಯಿದೆ ಪಲ್ಯ ಮಾಡಿದ್ದೀನಿ ಇಲ್ಲಿ.
ಹೀರೆಕಾಯಿ ಒಂದೇ ಮತ್ತೆ ಅದು ವೆಜಿಟೇಬಲ್ಸ್ ಹಾಕಿಲ್ಲ.
ಇಲ್ಲಿ ಗಸಗಸೆ ಪಾಯಸ ಮಾಡ್ತಾ ಇದ್ದೀನಿ. ಆಮೇಲೆ ಕಾಯಿ ಚಟ್ನಿ ಮಾಡಾಗಿದೆ, ಅನ್ನಕ್ಕೆ ಇಟ್ಟಿದ್ದೀನಿ. ಮೊಸರು, ಚಪಾತಿ ನನಗೆ ಉದ್ದಕ್ಕಾಗಲಿಲ್ಲ, ಸೊ ಚಪಾತಿ ಮತ್ತು ಜೋಳದ ರೊಟ್ಟಿ ತರಿಸಿದ್ದೀನಿ. ಎಲ್ಲ ಆಯಿತು. ಅವ್ರು ಬಂದು ಊಟ ಮಾಡಿ ಪಾಪುದು ಕ್ಯಾಸೆಟ್ ಬಂದಿದೆ, ಅದನ್ನ ಮತ್ತೆ ಇನ್ನೊಂದ್ಸಲ ನೋಡ್ತೀವಿ ನಾವು. ಸೊ ನೆಕ್ಸ್ಟು ಅವ್ರು ಬಂದಮೇಲೆ ನೋಡಂತ್ರಿ. ಈಗ ಡೆಕೋರೇಷನು ಆಗಿದೆ. ಈಗ ಪಾಪು ಅಲ್ಲಿ ತೋರಿಸು. ಸೊ ಒಂದು ನೈಂಟಿ ಪರ್ಸೆಂಟು ಫ್ಲವರ್ ಡೆಕೋರೇಷನ್ನು ಮುಗ್ದಾಗಿತ್ತು. ಅದೇ ಟೈಮಿಗೆ ಅಮ್ಮ, ಅಕ್ಕ, ಅಣ್ಣ, ಅತ್ತಿಗೆ ಎಲ್ಲರೂ ಬಂದರು. ಒಂದು ಔಟ್ಲುಕ್ ಹಾಗೆ ತೋರಿಸ್ತೀನಿ. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ಈ ಸಲ. Welcome to Bangalore.
ಜಾನ ಬಂದು.
ಜೈ ಜೈ.
Hi
ಇನ್ನು ಇನ್ನು ಇನ್ನೂ ಒಂದು ಐದಾರು ಕಿಲೋಮೀಟರ್ ಜರ್ನಿ ಮಾಡಿದ್ರು ಮಾಡ್ತಿದ್ವಿ ನಾವು.
hi
ಬಾಬಾ ಕಂಗ್ರಾಟ್ಸ್, ಪಾರ್ಟಿ ಕೊಟ್ಟು ದೂರ ಬಂದಿದ್ದೀರಾ.
hi Janu, hi ಅತ್ತೆ.
ಎಲ್ಲ ಪಾರ್ಟಿ ನಿಮ್ಮನೆಲ್ಲ ಅರೇಂಜ್ ಮಾಡಿದೀವಿ. ಏನು?
ಶ್ವೇತಾ ಆರಾಮ?
ಹಾಯ್ ಜಾನು.
ಆಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿದ್ವಿ. ನಾವು ಮೂರೇ ಜನ ಇದ್ದು ಇದ್ದು ನನಗೆ ಈ ಥರ ಎಲ್ಲ ಜನ ಸೇರಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಕ್ಷಮಂಗೂ ಅಷ್ಟೇ ಈ ಥರ ಜನ ಬರೋದು ತುಂಬ ಇಷ್ಟ. ಆಮೇಲೆ ಎಲ್ಲರೂ ಊಟ ಮಾಡಿ ಮತ್ತೆ ಇನ್ನೊಂದು ಸಲ ಎಲ್ಲ ಪಾಪುದು ಹಾಫ್ ಸ್ಯಾರಿ ಫಂಕ್ಷನ್ದು ಎಲ್ಲರೂ ಕೂತ್ಕೊಂಡು ಇನ್ನೊಂದು ಸಲ ಸಿ ಡಿ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿ ನಮ್ಮದು ಡೇನ ಅವತ್ತು ಆ ರೀತಿ ಕಳೆದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.